ದಕ್ಷಿಣ ಕನ್ನಡ ಕರಾವಳಿ ಭಾಗದ ಹೆಸರಾಂತ ಜಿಲ್ಲೆ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಪಶ್ಚಿಮ ಘಟ್ಟಗಳ ಸಾಲು, ಉತ್ತರದಲ್ಲಿ ಉಡುಪಿ ಜಿಲ್ಲೆ ಹಾಗೂ ದಕ್ಷಿಣದಲ್ಲಿ ಕೇರಳ ರಾಜ್ಯಗಳಿಂದ ಸುತ್ತುವರೆದಿದೆ. ಮಂಗಳೂರು ನಗರ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಾನವಾಗಿದ್ದು, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪ್ರಸಿದ್ಧಿ ಪಡೆದಿದೆ. ಪ್ರಮುಖ ಕಡಲ ತೀರಗಳು, ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು, ಅತ್ಯಾಧುನಿಕ ಆಸ್ಪತ್ರೆಗಳು, ಹೀಗೆ ಮಂಗಳೂರು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಒಂದು ದೊಡ್ಡ ಪಟ್ಟಣವೂ ಹೌದು. ದೈವಾರಾಧನೆ, ಯಕ್ಷಗಾನ, ಕಂಬಳ, ಹುಲಿವೇಷ ಮುಂತಾದ ಆಚರಣೆಗಳ ಸಂಸ್ಕೃತಿಗಳ ಮೂಲಕ ಮಂಗಳೂರು ನಗರದ ಹೆಸರು ದೇಶವ್ಯಾಪಿಯಾಗಿದೆ. ಕಡಲ ನಗರಿ ಎಂದೇ ಹೆಸರುವಾಸಿಯಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯು ಗ್ರಾಮೀಣ ಅಭ್ಯುದಯಕ್ಕೆ ನೆರವು ನೀಡುತ್ತಿದ್ದು, ಅಡಿಕೆ ಕೃಷಿ, ದನದ ಹಟ್ಟಿ, ತೆರೆದ ಬಾವಿ, ಕೋಳಿ ಶೆಡ್, ಹಂದಿ ಶೆಡ್ ಸೇರಿದಂತೆ ಹಲವು ವೈಯಕ್ತಿಕ ಕಾಮಗಾರಿಗಳಿಗೆ ಆದ್ಯತೆ ನೀಡುವ ಮೂಲಕ ಸ್ವಾವಲಂಬಿ ಜೀವನಕ್ಕೆ ಒತ್ತು ನೀಡಿದೆ. ಜಿಲ್ಲೆಯಾದ್ಯಂತ ಒಟ್ಟು 1,64,155 ಕುಟುಂಬಗಳಿಗೆ ಉದ್ಯೋಗ ಚೀಟಿ ವಿತರಿಸಲಾಗಿದೆ. 2023-24ನೇ ಸಾಲಿನಲ್ಲಿ ನರೇಗಾ ಯೋಜನೆಯಡಿ ಸಾಕಷ್ಟು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದು, 13,90,564 ಮಾನವ ದಿನಗಳ ಸೃಜನೆಯಾಗಿರುತ್ತದೆ. 7,55,396 ಮಹಿಳಾ ಮಾನವ ದಿನಗಳನ್ನು ಸೃಜನೆಯೊಂದಿಗೆ ಶೇಕಡ 54ರಷ್ಟು ಮಹಿಳೆಯರು ಭಾಗವಹಿಸುವ ಮೂಲಕ ಜಿಲ್ಲೆಯಲ್ಲೇ 25,772 ಮಹಿಳೆಯರು ಯೋಜನೆಯ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಒಟ್ಟಾರೆ 312 ಕುಟುಂಬಗಳು 100 ದಿನಗಳನ್ನು ಪೂರೈಸಿ ಯೋಜನೆಯ ಯಶಸ್ಸಿನಲ್ಲಿ ಪಾಲ್ಗೊಂಡಿರುತ್ತಾರೆ. 2023-24ನೇ ಸಾಲಿನಲ್ಲಿ ಸುಮಾರು 11,963 ವೈಯಕ್ತಿಕ ಕಾಮಗಾರಿಗಳು ಹಾಗೂ 911 ಸಮುದಾಯ ಕಾಮಗಾರಿಗಳು ನಡೆದಿದ್ದು, ಫಲಾನುಭವಿಗಳಿಗೆ ಅನುಕೂಲವಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ NREGA ಉದ್ಯೋಗ ಖಾತ್ರಿ ಯೋಜನೆಯಡಿ 2023-24ನೇ ಸಾಲಿನಲ್ಲಿ ಮಾಡಿರುವಂತಹ ಕೆಲಸದ ಆಧಾರದ ಮೇಲ್ಗಡೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ನೀಡಿರುವಂಥದ್ದು ತುಂಬ ಖುಷಿ ತರುವಂಥ ಒಂದು ವಿಚಾರವಾಗಿದೆ.
ಇಡೀ ಜಿಲ್ಲೆಯಲ್ಲಿ NREGA ತುಂಬ ಅಚ್ಚುಕಟ್ಟಾಗಿ ಅನುಷ್ಠಾನ ಆಗ್ತಾ ಇರುವಂಥದ್ದಕ್ಕೆ ಈಗ ನಮ್ಮ ಎಲ್ಲ ಸಿಬ್ಬಂದಿಗಳು ಕೂಡ ಕಾರಣಕರ್ತರಾಗಿದ್ದಾರೆ. IEC ಚಟುವಟಿಕೆಗಳ ಮುಖಾಂತರ ಅಲ್ಲಿ ನಮ್ಮಲ್ಲಿ ಇರುವಂಥ ಎಲ್ಲ ಲಿಸ್ಟ್ ಆಫ್ ಪರ್ಮಿಸಬಲ್ ವರ್ಕ್ಸ್, ಮಾಡಬಹುದಾಗಿರುವಂಥ ಕಾಮಗಾರಿಗಳ ಪಟ್ಟಿಯನ್ನು ವ್ಯಾಪಕವಾಗಿ ಪ್ರಚಾರ ಮಾಡಿ, ಈ ಜನರಿಗೆ ಆ ಒಂದು ಕೆಲಸದಲ್ಲಿ ಸಿಗುವಂತಹ ಒಂದು ಬೆನಿಫಿಟ್ಸ್ ಅನ್ನು ತಲುಪಿಸುವಂಥ ನಿಟ್ಟಿನಲ್ಲಿ ನಮ್ಮ NREG outsource ಸಿಬ್ಬಂದಿಗಳು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದು ನಮ್ಮ ಗ್ರಾಮ ಕಾಯಕ ಮಿತ್ರರಾಗಿರ್ಬೋದು, BFTಗಳಾಗಿರ್ಬೋದು ಆಗಿರ್ಬೋದು, ಮತ್ತು NREG engineers, ಮತ್ತು ನಮ್ಮ ADPC ಮತ್ತು ಎಂಟೈರ್ ಟೀಮ್, IEC team ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, EOಸ್ಗಳು, ಎಲ್ಲ ತಂಡದ ಒಂದು ಜಾಯಿಂಟ್ ಎಫರ್ಟ್ನಿಂದ ಈ ಒಂದು ಪಾಸಿಬಿಲಿಟಿ ನಮ್ಮ ಜಿಲ್ಲೆಗೆ ಪ್ರಶಸ್ತಿ ಸಿಗುವಂತಾಗಿದೆ. ತುಂಬ ಖುಷಿಯಾಗಿರುವಂಥ ವಿಚಾರ.
ಈ ಪ್ರಶಸ್ತಿಗೆ ಕಾರಣಕರ್ತರಾಗಿರುವಂಥ ನಮ್ಮ ಜಿಲ್ಲಾ ನರೇಗಾ ಕನ್ಸಲ್ಟೆಂಟ್ಸ್, ತಾಲೂಕಾ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಗ್ರಾಮ ಪಂಚಾಯತಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯ ಮಂಡಳಿಯವರಿಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ನರೇಗಾ ಸಾರ್ವಜನಿಕರಿಗೆ ಕೊಡುವಂಥ ಒಂದು ಉದ್ಯೋಗ, ಈ ಕಾರ್ಯಕ್ಕೆ ನಮ್ಮ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಸಾರ್ವಜನಿಕರು ನಮಗೆ ಅತ್ಯುತ್ತಮ ಪ್ರತಿಸ್ಪಂದನೆಯನ್ನು ತೋರಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಸಾರ್ವಜನಿಕರಿಗೂ ಸಹ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ನರೇಗಾದಲ್ಲಿ ನಮ್ಮ ಪ್ರಶಸ್ತಿಗೆ ಮೂಲ ಕಾರಣ ಅಂತಂದ್ರೆ ಇಲ್ಲಿ ನಾವು ನಿರ್ವಹಣೆ ಮಾಡಿರುವಂಥ ದಾಖಲಾತಿಗಳು, ಅತ್ಯುತ್ತಮ ರೀತಿಯಲ್ಲಿ ದಾಖಲೆಗಳನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ಗುಣಮಟ್ಟದ ಕಾರ್ಯ ಮಾಡಿರುವಂಥದ್ದು ಒಂದು ಹೆಮ್ಮೆಯ ಸಂಗತಿ.
ಕುಡಿಯುವ ನೀರಿಗಾಗಿ ತೆರೆದ ಬಾವಿ, ಹೈನುಗಾರಿಕೆಗಾಗಿ ದನದ ಹಟ್ಟಿ, ಕುಕ್ಕುಟೋದ್ಯಮಕ್ಕೆ ಕೋಳಿ ಶೆಡ್, ಸ್ವಾವಲಂಬಿ ಜೀವನ ಹಾಗೂ ಸ್ವಉದ್ಯೋಗಕ್ಕೆ ಹಂದಿ ಶೆಡ್, ಆಡು ಶೆಡ್, ಕೃಷಿ ಕಾಯಕಕ್ಕೆ ಪೂರಕವಾಗಿ ಅಡಿಕೆ ಕೃಷಿ, ಕಾಳುಮೆಣಸು, ವೀಳ್ಯದೆಲೆ ಕೃಷಿ, ಮಲ್ಲಿಗೆ ಕೃಷಿ, ಗೋಬರ್ ಗ್ಯಾಸ್, ಬಸಿಗಾಲುವೆ, ಎರೆಹುಳು ತೊಟ್ಟಿ, ಅಂತರ್ಜಲ ವೃದ್ಧಿಗೆ ಕೃಷಿ ಹೊಂಡ, ಜಲಮರುಪೂರಣ ಘಟಕ, ಬಚ್ಚಲುಗುಂಡಿ ಹೀಗೆ ವೈಯಕ್ತಿಕ ಫಲಾನುಭವಿಗಳು ತಮ್ಮ ತಮ್ಮ ಜಮೀನಿನಲ್ಲಿ ವೈವಿಧ್ಯಮಯ ಕಾಮಗಾರಿಗಳನ್ನು ಮಾಡಿ ಲಾಭ ಪಡೆದುಕೊಂಡಿರುತ್ತಾರೆ. ಸಾರ್ವಜನಿಕ ರಸ್ತೆ ನಿರ್ಮಾಣ, ಶಾಲಾ ಕಾಂಪೌಂಡ್, ಶಾಲಾ ಆಟದ ಮೈದಾನ, ಬಿಸಿಯೂಟದ ಅಡುಗೆ ಕೋಣೆ, ಅಂಗನವಾಡಿ ಕಟ್ಟಡ, ಮಹಿಳೆಯರ ಏಳಿಗೆಗೆ ಸಂಜೀವಿನಿ ಒಕ್ಕೂಟದ ಸದಸ್ಯರಿಗೆ ಸಂಜೀವಿನಿ ಶೆಡ್, ಅಂತರ್ಜಲ ವೃದ್ಧಿಗೆ ಸರ್ಕಾರಿ ಕಟ್ಟಡಗಳಿಗೆ ಮಳೆ ನೀರು ಕೊಯ್ಲು, ಸಾರ್ವಜನಿಕ ಕೆರೆ ಹೂಳೆತ್ತುವುದು, ತೋಡಿನ ಹೂಳೆತ್ತುವಿಕೆ, ಸಾರ್ವಜನಿಕ ತೆರೆದ ಬಾವಿ ಹೀಗೆ ಹಲವು ಜನೋಪಕಾರಿ ಕಾಮಗಾರಿಗಳ ಮೂಲಕ ಗ್ರಾಮದ ಅಭಿವೃದ್ಧಿಗೆ ನರೇಗಾ ಯೋಜನೆ ವರದಾನವಾಗಿದೆ.
ಗ್ರಾಮದ ಬೆಳವಣಿಗೆಗಳು ದೇಶದ ಅಭಿವೃದ್ಧಿಯ ಮೈಲಿಗಲ್ಲು ಎಂಬ ಮಾತನ್ನು ನರೇಗಾ ಯೋಜನೆಯು ಅಕ್ಷರಶಃ ಸತ್ಯವಾಗಿಸಿದ್ದು, ವಿವಿಧ ಜನಪರ ಚಿಂತನೆಗಳೊಂದಿಗೆ ನರೇಗಾ ತಂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮಗಳ ಏಳಿಗೆಗೆ ಶ್ರಮಿಸಿದೆ. ಈ ಮೂಲಕ ನರೇಗಾ ನಡೆ ಅಭಿವೃದ್ಧಿಯ ಕಡೆ ಎಂಬ ಧ್ಯೇಯವಾಕ್ಯದೊಂದಿಗೆ ಗ್ರಾಮೀಣಾಭಿವೃದ್ಧಿಗೆ ಶ್ರಮಿಸುತ್ತಿದೆ.
ಉದ್ಯೋಗ ಖಾತ್ರಿಯಿಂದ ತುಂಬ ಅನುಕೂಲ ಆಗಿದೆ.
ಉದ್ಯೋಗ ಖಾತ್ರಿ ನಮಗೆ ಬಹಳ ಉಪಕಾರಿಯಾಗಿದೆ.
ಉದ್ಯೋಗ ಖಾತ್ರಿಯಲ್ಲಿ ನನಗೆ ತುಂಬ ಅನುಕೂಲ ಆಗಿದೆ.
ಇನ್ನು ಕೂಡ ನಮಗೆ ಉದ್ಯೋಗ ಖಾತರಿ ಕೆಲಸ ಮಾಡಲಿಕ್ಕೆ ಇದೆ. ಇನ್ನೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕಂತ ನಾವು ನಿಮ್ಮಲ್ಲಿ ಕೇಳಿಕೊಳ್ತೇವೆ.